ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಧರ್ಮಸ್ಥಳ ಕುರಿತು ಅಪಪ್ರಚಾರ ವಿರೋಧಿಸಿ ಹುಕ್ಕೇರಿ ಪಟ್ಟಣದಲ್ಲಿ ಬೃಹತ್ ಮೌನ ಮೆರವಣಿಗೆ. ಹುಕ್ಕೇರಿ ಶ್ರೀ ಅಡವಿಸಿದ್ದೇಶ್ವರ ಮಠದಿಂದ ಕೋರ್ಟ್ ಬಸವೇಶ್ವರ ಸರ್ಕಲ್ದವರೆಗೆ ಹುಕ್ಕೇರಿ ತಾಲೂಕಿನ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಹಿಂದೂ ಸಂಘಟನೆಗಳ ವತಿಯಿಂದ ಧರ್ಮಸ್ಥಳ ಕುರಿತು ಅಪಪ್ರಚಾರ ನಡೆಸಿ ಶ್ರೀ ಕ್ಷೇತ್ರಕ್ಕೆ ಕಳಂಕ ತರಲು ಹುನ್ನಾರ ನಡೆಸುತ್ತಿರುವ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಮಠಾಧೀಶರು ಹಿಂದೂಪರ ಸಂಘಟನೆಗಳ ವತಿಯಿಂದ ಮೌನ ಮೆರವಣಿಗೆ. ಇದೇ ವೇಳೆ ಜೈನ ಸಮಾಜದ ಮುಖಂಡರಾದ ಮಹಾವೀರ್ ನಿಲಜಗಿ ಹಾಗೂ ಮಠಾಧೀಶರು ಮಾತನಾಡಿ, ಎರಡು ವರ್ಷಗಳಿಂದ ನಿರಂತರವಾಗಿ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಹಾಗೂ ಷಡ್ಯಂತ್ರ ಮಾಡಲಾಗುತ್ತಿದೆ. ಇದರಿಂದ ಭಕ್ತರು ಅಸಮಾಧಾನಗೊಂಡಿದ್ದಾರೆ. ದೇಶದ ಪವಿತ್ರ ಪುಣ್ಯಕ್ಷೇತ್ರವಾಗಿರುವ ಧರ್ಮಸ್ಥಳವನ್ನು ಅಪವಿತ್ರ ಮಾಡಲು ಹೊರಟಿರುವ ದುಷ್ಟರನ್ನು ಸರ್ಕಾರ ಯಾವುದೇ ಮುಲಾಜಿಗೆ ಒಳಗಾಗದೆ ಅಂಥವರನ್ನು ಬಂಧಿಸಬೇಕು. ಕೆಲವರು ನಿರಂತರವಾಗಿ ಹಿಂದೂ ದೇವಾಲಯ ಹಾಗೂ ಹಿಂದೂ ಪರ ಹೋರಾಟಗಾರರನ್ನು ತುಳಿಯಲು ಪ್ರಯತ್ನ ಪಡುತ್ತಿದ್ದಾರೆ. ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ಜೈನ ಸಮಾಜದ ಅಧ್ಯಕ್ಷ ಬಾಹುಬಲಿ ನಾಗನೂರಿ ಸೇರಿದಂತೆ ಹುಕ್ಕೇರಿ ತಾಲೂಕಿನ ಎಲ್ಲ ಹಿಂದೂ ಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಹಾಗೂ ಜೈನ ಸಮಾಜದ ಮುಖಂಡರು, ಸಹಸ್ರಾರು ಮಹಿಳೆಯರು, ತಾಲೂಕಿನ ಎಲ್ಲ ಮಠಾಧೀಶರು ಈ ಒಂದು ಮೌನ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
Hukkeri ತಾಲೂಕಿನ ಎಲ್ಲ ಸಮಾಜದ ಪರವಾಗಿ ಧರ್ಮಸ್ಥಳ ಸದ್ಭಕ್ತರ ವೇದಿಕೆ ವತಿಯಿಂದ ಹುಕ್ಕೇರಿ ಅಡವಿಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ವರೆಗೆ ಬೃಹತ್ ರ್ಯಾಲಿಯನ್ನು ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಪೂಜ್ಯರ ಬಗ್ಗೆ ಏನು ಅಪಪ್ರಚಾರ ನಡೀತಾ ಇದೆ, ಇದನ್ನು ವಿರೋಧಿಸಿ ಇವತ್ತು ಒಂದು ಬೃಹತ್ ಮೆರವಣಿಗೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಪರಮ ಪೂಜ್ಯರಿಗೆ ಪೂಜ್ಯರು ಹುಕ್ಕೇರಿ ತಾಲೂಕಿನ ಎಲ್ಲ ಸಮಸ್ತ ಪರಮ ಪೂಜ್ಯರು ಭಾಗವಹಿಸಿದ್ದಾರೆ. ಹಾಗೂ ಎಲ್ಲ ಸಮಾಜದ ಆ, ಹುಕ್ಕೇರಿ ತಾಲೂಕಿನ ಎಲ್ಲ ಸಮಾಜದವರು ಭಾಗವಹಿಸಿದ್ದಾರೆ. ವಿಶೇಷವಾಗಿ ಆ, ಸರ್ಕಾರವು ಈ ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ತನಿಖೆ ನಡೆಸ್ತಾ ಇದೆ. ಮಧ್ಯಂತರ ವರದಿ ಜಾರಿ ಆಗಬೇಕು, ಈ ತನಿಖೆಯನ್ನು ನಿಲ್ಲಿಸಬೇಕು. ಹಾಗೂ ಆ ಏನು ಮೂರು ಮೂರ್ಖರಿದ್ದಾರೆ, ಮಹೇಶ್ ಮಟ್ಟೆಣ್ಣವ್ರ ಹಾಗೂ ಅವ್ನು ತಿರುಮುಡಿ ಅವ್ರನ್ನ ಇಪ್ಪತ್ನಾಲ್ಕು ತಾಸೊಳಗೆ ಅವ್ರನ್ನ ಬಂಧಿಸಬೇಕಂತ ಈ ಮೂಲಕ ವೇದಿಕೆ ಮೂಲಕ ನಾನು ಆಗ್ರಹ ಪಡಿಸ್ತೇನೆ. ಅದೇ ರೀತಿಯಾಗಿ ಈ- ಆ ಮುಸುಕುದಾರಿಯನ್ನು ಸಹ ಮಂಪರು ಪರೀಕ್ಷೆ ಹೊಡಿಸಿ ಅವನನ್ನು ಸಹ ಆ, ಜೈಲಿಗೆ ಕಟ್ಟಬೇಕಂತ ಹೇಳ್ತಾ, ಆ ಏನು ಗಿರೀಶ್ ಮಟ್ಟಣ್ಣವರು ಜೈನ್ ಸಮಾಜದ ಬಗ್ಗೆ ಅವಹೇಳನಕಾರಿ ಹೇಳಿದ್ದಾನೆ, ಅದನ್ನು ಅವನು ಹಿಂಪಡಿಬೇಕು, ಅವನು ಅಲ್ಲಿವರೆಗೆ ಅವನು ಜೈಲಿಗೆ ಹಾಕಬೇಕಂತ ಈ ಮೂಲಕ ಈ ಪ್ರತಿಭಟನೆ ಮೂಲಕ ನಾನು ಆ, ಆಗ್ರಹಿಸ್ತೇನೆ.
ಹುಕ್ಕೇರಿ ಪಟ್ಟಣದಲ್ಲಿ ನಮ್ಮ ಎಲ್ಲ ಎಲ್ಲ ಸಮಾಜ, ಎಲ್ಲ ಧರ್ಮದವರು ಇವತ್ತಿನ ದಿವಸ ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಆಯೋಜಕ ಮಹಾರಾಜರು ಮಹಾವೀರ್ ನಿಲಜಗಿ ಅವರು ಮತ್ತು ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳು ಇವತ್ತಿನ ದಿವಸ ಈ ರ್ಯಾಲಿಯನ್ನು ಪ್ರಾರಂಭಿಸಿದ್ದಾರೆ. ಇವತ್ತಿನ ದಿವಸ ಇಲ್ಲಿಂದ ಪಾದಯಾತ್ರೆ ಮುಖಾಂತರ ಇದೊಂದು ದಿಂಡಿ ಅಂದರೂ ಏನು ತಪ್ಪಾಗೋದಿಲ್ಲ. ಹೇಗೆ ಪಂಢರಪುರಕ್ಕೆ ಹೋಗ್ತಾರಲ್ಲ ದಿಂಡಿ, ಹಂಗೆ ಭಕ್ತಿ ಭಾವದಿಂದ ಧರ್ಮಸ್ಥಳದ ಆ ಯಾವ ಪವಿತ್ರವಾಗಿರ್ತಕ್ಕಂಥ ಒಂದು ಸ್ಥಾನ, ಧಾರ್ಮಿಕ ಸ್ಥಾನ, ಆ ಕೋಟ್ಯಾಂತರ ಭಕ್ತಾದಿಗಳ ಭಾವಿಕ ಒಂದು ಭಕ್ತಿಯ ಸ್ಥಾನದ ಧರ್ಮಸ್ಥಳದ ಒಂದು ಏನು ಚ್ಯುತಿ ಬಂದಿರತಕ್ಕಂಥ ಕಾರ್ಯದೆ, ಅದಕ್ಕಾಗಿ ಎಲ್ಲ ಸಾವಿರಾರು ಭಕ್ತಾದಿಗಳು ಕೂಡ್ಕೊಂಡು ಹುಕ್ಕೇರಿ ಪಟ್ಟಣದಲ್ಲಿ ರ್ಯಾಲಿಯನ್ನು ಪ್ರಾರಂಭಿಸಿದ್ದೇವೆ. ಅದಕ್ಕಾಗಿ ಇವತ್ತಿನ ದಿವಸ ಭಾಳ ಹೆಚ್ಚಿಗೆ ಹೇಳೋದ್ರಾಗೇನು ಅರ್ಥ ಇಲ್ಲ, ಯಾಕಂದ್ರೆ ನಿಮಗೆಲ್ಲ ಗುರ್ತಿರ್ತಕ್ಕಂಥ ವಿಷಯ ಐತಿ. ಇವತ್ತಿನ ದಿವಸ ರ್ಯಾಲಿ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಕ್ಕಂಥವ್ರಾಗಿದ್ದೇವೆ. ಅದಕ್ಕೆಲ್ಲರ ಸದ್ಭಕ್ತಾದಿಗಳ ಪಾಠಿಮಿದೆ. ಹುಕ್ಕೇರಿ ತಾಲೂಕು ಅಷ್ಟೇ ಅಲ್ಲ, ಇನ್ನೂ ಅನೇಕ ಗಡಿಭಾಗದಲ್ಲಿರ್ತಕ್ಕಂಥ ಭಕ್ತಾದಿಗಳು ಇವತ್ತು ದಿವಸ ಆಗಮಿಸಿದಾರೆ. ಅವರೆಲ್ಲರ ಸಹಕಾರ ಇದೆ ಅಂತ ತಿಳ್ಕೊಂಡು ಹೇಳಿ ಎರಡು ಮುಗಿಸ್ತೀವಿ.
ಇವತ್ತಿನ ದಿವಸ ಐತಿಹಾಸಿಕ ಹೋರಾಟವನ್ನು ಹುಕ್ಕೇರಿ ಪಟ್ಟಣದಲ್ಲಿ ಎಲ್ಲ ಭಾವುಕ ಭಕ್ತರು ಬಹಳ ಚೆನ್ನಾಗಿ ಆಯೋಜನೆಯನ್ನು ಮಾಡಿಕೊಂಡು ಧರ್ಮಸ್ಥಳದಲ್ಲಿ ಅಂಟಿಕೊಂಡಿರ್ತಕ್ಕಂಥ ಅಪಪ್ರಚಾರದ ಆ ಕಳಂಕಿತ ವಿಷಯಕ್ಕೆ ಕಡಿವಾಣ ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಹುಕ್ಕೇರಿ ಪಟ್ಟಣದಲ್ಲಿ ಸಹಸ್ರ ಸಹಸ್ರಾರು ಸಮಾಜದ ಎಲ್ಲ ಬಾಂಧವರು ಒಂದಾಗಿ ಧರ್ಮಸ್ಥಳದೊಂದಿಗೆ ನಾವಿದ್ದೇವೆ. ಆ ಪೂಜ್ಯನೀಯ ಆ ಸ್ಥಳಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದ ಹಾಗೆ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡ್ತೀವಿ. ಸತ್ಯ, ಧರ್ಮ ಮತ್ತು ಭಕ್ತಿಯ ತಾಯ್ನಾಡು ಆಗಿರ್ತಕ್ಕಂಥ, ಧರ್ಮದ ಬೀಡಾಗಿರ್ತಕ್ಕಂಥ ಧರ್ಮಸ್ಥಳದ ಉಳಿವಿಗೆ ನಮ್ಮೆಲ್ಲರ ಹೋರಾಟ ಮೀಸಲು ಎಂಬತಕ್ಕಂಥ ಧ್ಯೇಯದ ಅಡಿಯಲ್ಲಿ ಹುಕ್ಕೇರಿ ತಾಲೂಕಿನಾದ್ಯಂತ ಎಲ್ಲ ಗ್ರಾಮದ ಎಲ್ಲ ಸದ್ಭಕ್ತರು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಆ ಕ್ಷೇತ್ರದ ಮೇಲೆ ಭಕ್ತಿಯನ್ನಿಟ್ಟುಕೊಂಡು ನಾವೆಲ್ಲರೂ ಕೂಡ ಕೈ ಜೋಡಿಸ್ತೇವೆ ಎಂಬತಕ್ಕಂಥ ನಾಣ್ಣುಡಿಯಲ್ಲಿ ಈ ಪವಿತ್ರ ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಅವರೆಲ್ಲರ ಭಾಗಿಯಾಗಿರ್ತಕ್ಕಂಥ ಈ ಹೋರಾಟದ ಪ್ರತಿಫಲ ನಾಳೆಯ ದಿವಸನೇ ಆ ಕ್ಷೇತ್ರಕ್ಕೆ ಅಂಟಿಕೊಂಡಿರ್ತಕ್ಕಂಥ ಕಳಂಕ ನಿರ್ಮೂಲನೆ ಆಗಲಿ ಅಂತಕ್ಕಂಥ ಧ್ಯೇಯ ಉದ್ದೇಶದಿಂದ ನಮ್ಮ ಹುಕ್ಕೇರಿಯ ಎಲ್ಲ ತಾಲೂಕಿನ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಿಡಸೋಸಿಯ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಗಳವರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಾರಿಮಠದ ಪರಮಪೂಜ್ಯರ ಒಂದು ಸಾನ್ನಿಧ್ಯ ಲಭಿಸಿದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷ. ಹಾಗಾಗಿ ಎಲ್ಲರೂ ಒಂದಾಗಿದ್ದೇವೆ. ಸನಾತನ ಧರ್ಮದ ಸಂಸ್ಕೃತಿಗೆ ಧಕ್ಕೆ ಬಂದಾಗ ನಾವೆಲ್ಲ ಒಂದಾಗ್ತೇವೆ ಎಂಬತಕ್ಕಂಥ ಉದಾಹರಣೆಯನ್ನ ಇಡೀ ಕನ್ನಡ ನಾಡಿಗೆ ನನ್ನ ಹುಕ್ಕೇರಿ ಪಟ್ಟಣ ಇವತ್ತು ಉದಾಹರಣೆಯಾಗಿ ನಿಂತುಕೊಂಡಿದೆ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈಗ ವ್ಯವಸ್ಥಿತವಾಗಿ ಈ ಈ ಹುನ್ನಾರವನ್ನು ನಡೆಸ್ತಾ ಇದ್ದಾರೆ, ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಏನು ಒತ್ತಾಯ ಮಾಡ್ತೀರಿ?
ಈಗ ಎಲ್ಲ ನಮ್ಮ ಮಠಾಧೀಶರ ನೇತೃತ್ವ ಮತ್ತು ನಮ್ಮೆಲ್ಲ ಭಾವುಕ ಭಕ್ತರ ಸನ್ನಿಧಾನದಲ್ಲಿ ಸಮ್ಮುಖದಲ್ಲಿ ಒಂದು ವಿಷಯ ಬಗ್ಗೆ ತಮಗೆಲ್ಲ ಹೇಳಬೇಕಾತಂದ್ರೆ, ಕ್ಷೇತ್ರದ ಮೇಲೆ ಯಾವ ರೀತಿ ಅಪಪ್ರಚಾರ ಆಗ್ತಾ ಇದೆ ಕಳೆದ ಹದಿನೈದು ಇಪ್ಪತ್ತು ದಿವಸಗಳಿಂದ ನಾವೆಲ್ಲ ನೋಡ್ತಾ ಇದ್ದೇವೆ. ಸುದ್ದಿ ಮಾಧ್ಯಮದಲ್ಲಿ, ಪತ್ರಿಕಾ ಮಾಧ್ಯಮದಲ್ಲಿ, ಟಿವಿಗಳಲ್ಲಿ, ಆಮೇಲೆ ಎಲ್ಲ ರೀತಿಯ ಮಾಧ್ಯಮದಲ್ಲಿ ವಿಚಾರವನ್ನು ನೋಡ್ತಾ ಇದ್ದೇವೆ. ನಮ್ಮೆಲ್ಲರ ಸಿದ್ಧಾಂತದ ಹೋರಾಟ ಏನು? ಸತ್ಯಕ್ಕೆ ಜಯವಾಗಬೇಕು, ಅನ್ಯಾಯ ಆದವರಿಗೆ ನ್ಯಾಯ ಒದಗಬೇಕು. ಆಗಂತ ಊಹಾಪೋಹಗಳಿಗೆ ನಾವ್ಯಾರೂ ಕೂಡ ಕಿವಿಗೊಡಬಾರದು. ಅಲ್ಲಿ ಇರ್ತಕ್ಕಂಥ ಇಲ್ಲ ಸಲ್ಲದ ವಿಚಾರಕ್ಕೆ ನಾವೆಲ್ಲ ತಡ ಕಡಿವಾಣ ಹಾಕ್ತಾ ಇದ್ದೇವೆ ಹೊರತು ಮತ್ತಾವ ಹೋರಾಟ ಅಲ್ಲ. ಪೂಜ್ಯನೀಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ರಾಷ್ಟ್ರಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಾರೆ. ಜೈನ ಸಮಾಜದಲ್ಲಿ ಇದ್ದುಕೊಂಡು ಇಡೀ ಧರ್ಮವನ್ನು ಪರಿಪಾಲನೆ ಮಾಡ್ತಾ ಜಾತಿ, ಮತ, ಪಂಥ, ಕುಲ, ಗೋತ್ರ ಸೂತ್ರವನ್ನು ಲೆಕ್ಕಿಸದೆ ಎಲ್ಲರೂ ಮಂಜುನಾಥನ ಮಕ್ಕಳು ಎಂಬತಕ್ಕಂಥ ಭಾವದ ಅಡಿಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅವರ ಬಹುದೊಡ್ಡ ಕೊಡುಗೆಗೆ ಇವತ್ತು ಕಳಂಕ ಬರ್ತಾ ಇದೆ. ಆ ಕಳಂಕವನ್ನು ನಿರ್ಮೂಲನೆ ಮಾಡಲಿಕ್ಕೆ ಹುಕ್ಕೇರಿ ಪಟ್ಟಣದ ಒಂದು ಹೋರಾಟ.
ಧರ್ಮಸ್ಥಳ ಅಂತಂದ್ರೆ ಅದು ಒಂದು ಜಾತಿ, ಮತ, ಪಂಥ, ಪಂಗಡಕ್ಕೆ ಸೀಮಿತ ಆಗಿರುವಂಥದ್ದಲ್ಲ. ಮಂಜುನಾಥನ ದರ್ಶನಕ್ಕೆ ಕೇವಲ ರಾಜ್ಯದ ಜನ, ಹೊರ ರಾಜ್ಯದ ಜನ ಅಷ್ಟೇ ಹೋಗ್ತಾ ಇಲ್ಲ, ಇಡೀ ದೇಶದ ಜನ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಧರ್ಮಸ್ಥಳ ಅಂತಂದ್ರೆ ಭಾರತದ ಭಾವನೆಗಳ ಕೇಂದ್ರ ಅದು. ಇಂಥ ಧರ್ಮಸ್ಥಳದ ಬಗ್ಗೆ ಅಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡುವುದನ್ನು ಮೊದಲು ಎಲ್ಲರೂ ನಿಲ್ಲಿಸಬೇಕು. ಜೊತೆಗೆ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ, ಏನು ಅಂತಂದ್ರೆ, ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ದೊಡ್ಡ ಕ್ರಾಂತಿಯನ್ನ ಮಾಡಿದ್ದಾರೆ. ಸರ್ಕಾರ ಅವ್ರ ಬಗ್ಗೆ ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಒಂದು ತನಿಖೆಗೂ ಸಿದ್ಧ ಆಯಿತು, ಅದನ್ನು ಕೂಡ ನಾವು ಕೂಡ ಸ್ವಾಗತ ಮಾಡ್ಕೊಳ್ತೇವೆ, ಮಾಡ್ತೇವೆ. ಆದರೆ ಈ ಹಿಂದೂ ಸಂಪ್ರದಾಯಗಳ ದೇವಸ್ಥಾನಗಳ ಮೇಲೆ ಪದೇ ಪದೇ ಹೀಗೆ ಆಯಿತು ಅಂತಂದ್ರೆ ಹೇಗೆ ಸುಮ್ಮನಿರೋದು? ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಜೊತೆಗೆ ಇಡೀ ದೇಶ ಅದ ಯಾಕೆ ಅವ್ರ ಜೊತೆ ಇದೆ ಅಂತಂದ್ರೆ ಅವರು ದೇಶಕ್ಕಾಗಿದ್ದಾರೆ, ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ನಾವು ಯಾವುದಾದ್ರೂ ಉದಾಹರಣೆಯನ್ನು ಕೊಡಬೇಕು ಅಂದ್ರೆ ಧರ್ಮಸ್ಥಳ ಇದ್ದ ಹಾಗೆ ಇರಬೇಕು ಅಂತ ಹೇಳಿ ಉದಾಹರಣೆ ಕೊಡ್ತೇವೆ. ಅಂದಮೇಲೆ ಧರ್ಮಸ್ಥಳದ ಬಗ್ಗೆ ಅಲ್ಲ ಸಲ್ಲದ ಹೇಳಿಕೆಗಳನ್ನು ನಿಲ್ಲಿಸಬೇಕು. ಸರ್ಕಾರ ಇದರ ಬಗ್ಗೆ ಎಚ್ಚೆತ್ತು ಇನ್ನೇನು ಹಿಂಗೇನು ಬೇರೆ ಬೇರೆದವ್ರು ಮಾಡ್ತಾರಲ್ಲ, ಈ ತನಿಖೆ ಸರಿ ಇತ್ತು ಅಂತಂದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಆದರೆ ತಪ್ಪು ಮಾರ್ಗಕ್ಕೆ ಒಯ್ಯುವಂಥ ಕಾರ್ಯ ಆಗಬಾರ್ದು ಅನ್ನೋ ದೃಷ್ಟಿಕೋನದಿಂದ ಹುಕ್ಕೇರಿಯ ತಾಲೂಕಿನ ಎಲ್ಲ ಜನ ಕೂಡಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಕೂಡ ಬೆಂಬಲಿಸಿ ಈಗ ಮತ್ತೆ ಬೆಳಗಾವಿಯಲ್ಲಿ ಹೋರಾಟ ಇರೋದ್ರಿಂದ ನಾವು ಹೊರಟಿದ್ದೇವೆ. ಈಗ ಅದಕ್ಕೆ ಚಾಲನೆ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತೇವೆ.